ಈಗ ಕೊತ್ತೂರು ಅಂಗನವಾಡಿ ಕೇಂದ್ರದಲ್ಲಿ ಫೋ ಫೋನಿಂದ ಒಂದು ದೃಶ್ಯ. ಮಕ್ಕಳು ಫೋನ್ ನೋಡಿದ್ರೆ ಏನಾಗ್ತಾರ, ಎಷ್ಟು ಹಾಳಾಗ್ತಾರ, ಅವರ ಆರೋಗ್ಯ ಏನು ಕೆಡುತ್ತೆ ಅಂತ ಒಂದು ದೃಶ್ಯನ ನೋಡೋಣ ಈಗ ಬನ್ನಿ. ಈಗ ತಾಯಿ ಮಗುಗೆ ಊಟ ತಿನ್ಸೋವಾಗ ಯಾವ ಥರ ರಿಯಾಕ್ಟ್ ಮಾಡ್ತಾರ ಅಂತ ನೋಡೋಣ.
ಬೇಡ, ಊಟ ಬೇಡ, ಫೋನ್ ಕೊಡ್ತೀನಿ ನೋಡು, ಫೋನ್ ತಿನ್ನು. ಹ್ಞೂ.
ಊಟ ನೆಕ್ಸ್ಟ್ ಎರಡನೇ ಟೈಮ್ ಮಗುಗೆ ಊಟ ತಿನ್ಸೋವಾಗ ಮಗು ಏನು ಕೇಳುತ್ತೆ ನೋಡೋಣ. ತಾಯಿ ಊಟ ಕೊಡುವಾಗ ಮಗು
ನನ್ಗೆ ಊಟ ಬೇಡ.
ಯಾಕೆ?
ಫೋನ್ ಕೊಡು.
ಫೋನ್ ಕೊಡಬೇಕಾ? ಹ್ಞೂ, ತಿನ್ನು. ಕೊಟ್ಟಿದ್ದೀನಿ. ಯಾಕೆ ಊಟ ತಿಂದಿಲ್ಲ? ಆ.
ನೋಡು, ಮಗು ಫೋನಲ್ಲಿ ಎಷ್ಟು ಮುಂದುವರಿದಾಳಂದರೆ ತಾಯಿ ಊಟ ಇಟ್ರೂ ಊಟ ತಿಂದಿರ ಫೋನ್ ನೋಡಿಕೊಂಡೇ ಇದ್ದಾಳೆ ನೋಡು, ಊಟ ಮಾಡಿಲ್ಲ.
ಏ, ತಿನ್ನೆ ಊಟ. ಯಾಕೆ? ಊಟ ತಿನ್ನು. ಬೇಡ, ಊಟ ತಿನ್ನು. ತಿನ್ನು ಅಮ್ಮ, ಊಟ ತಿನ್ನು. ಊಟ ತಿನ್ನು, ಊಟ ತಿನ್ನು. ಏ, ಊಟ ತಿನ್ನು.
ಫೋನ್ ತಗೋ.
ಊಟ ಬೇಡ.
ಮಕ್ಕಳಿಗೆ ನೋಡು, ಫೋನಿಂದ ತಾಯಿ ಮ ಮುಂದ್ಗಡೆ ಇಟ್ಟಿರೋ ಊಟನೂ ನೋಡ್ದಿರ ಫೋನಿಂದ ಎಷ್ಟು ಹಾಳಾಗ್ತಾ ಇದ್ದಾರೆ ಅಂತ ನೋಡು. ಅವ್ರ ತಲೆ ಬ್ರೈನು ಏನೇನು ಕೆಲಸ ಮಾಡ್ತಾ ಇದೆ ಅಂತ ನೋಡೋಣ ನೋಡಿ. ನೋಡು, ಫೋನು ಕೈಯಲ್ಲಿ ಇದ್ದಂಗೆ ಮಕ್ಕಳು ನೋಡು, ಫೋನ್ ಬೇರೆ ಯಾವುದೇ ವಸ್ತು ಕೊಟ್ರೂ ಮಕ್ಕಳು ಫೋನು ಅಂದ್ಕೊಂಡು ಎಷ್ಟು ರಿಯಾಕ್ಟ್ ಮಾಡ್ತಾ ಇದ್ದಾರೋ. ಈಗ ನೋಡು, ಆ ತಾಯಿ ಹೋಗಿ ಮಕ್ಕಳು ನೋಡ್ತಾರೆ, ಮಕ್ಕಳು ಮೊಬೈಲಿಂದ ಎಷ್ಟು ಇದು ಹಾಳಾಗಿದ್ದಾರೆ ಅಂತ. ಒಂದು ಮಗುಗೆ ರಕ್ತನೇ ಬರುತ್ತೆ ಕಣ್ಣಲ್ಲಿ. ಒಂದು ಮಗು ನೋಡು ಮೆಂಟಲ್ ಶಾಕಾಗಿ ಏನೇನು ಆಡ್ತಾಯಿದ್ದಾರೆ ನೋಡು ಮಕ್ಕಳು ಮೊಬೈಲಿಂದ. ಅದಕ್ಕೆ ಪೋಷಕರೇ, ಮಕ್ಕಳಿಗೆ ಮೊಬೈಲ್ ಕೊಡಬೇಡಿ, ಮೊಬೈಲಿಂದ ಮಕ್ಕಳು ಹಾಳಾಗ್ತಾರ ಅಂತ ಈ ವಿಡಿಯೋದಲ್ಲಿ ನೀವು ದೃಶ್ಯವನ್ನು ತೋರಿಸ್ತಾ ಇದ್ದೀವಿ. ಎಲ್ಲರಿಗೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೊಡಿ. Thank you.